Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಆದಿ ತುಂಬ ಟೆನ್ಷನಲ್ಲಿ ಇರ್ತಾನೆ. ಅಯ್ಯೋ, ನಾನು ಬೇರೆ ಈ ಬ್ರದರ್ಗೆ ಸುಮ್ಮನೆ ಇರಲಾರ್ದಿರ ಹೇಳಿಬಿಟ್ಟೆ ಮೀಟಿಂಗಿಗೆ ಬರ್ತೀನಿ ಅಂತ ಹೇಳಿ, ಆದರೆ ಹೇಗೆ ಹೋಗೋದು, ನನ್ನ ಹತ್ರ ಒಳ್ಳೆ ಬಟ್ಟೆಗಳು ಸಹಿತ ಇಲ್ಲ, ನಾನು ಹೆಂಗೆ ಬೇಕು ಹಂಗೆ ಹೋಗೋಕ್ಕೂ ಆಗಲ್ಲ, ಫಾರಿನ್ ಕ್ಲೈಂಟ್ಸ್ ಎಲ್ಲ ಬಂದಿರ್ತಾರೆ ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಆಗ ಈ ಕಡೆ ಭಾಗ್ಯ, ಬನ್ನಿ ಅತ್ತೆ, ಇದೊಂದು ಸ್ವಲ್ಪ ಕೆಲಸ ಇದೆ ಮಾಡೋಣ ಅಂತ ಹೇಳಿ ಮೇಲೆ ಬಂದಿರ್ತಾಳೆ. ಕುಸುಮ ಅವರು ಬಂದಿರ್ತಾರೆ. ಆಗ ಭಾಗ್ಯ, ಯಾಕೆ ಆದಿಯವರೇ ಒಂಥರ ಟೆನ್ಷನಲ್ಲಿದ್ದೀರಾ ಅಂದಾಗ, ಇಲ್ಲ ಇವತ್ತು ಮೀಟಿಂಗಿಗೆ ಹೋಗೋದು ಬೇಡ ಅಂದ್ಕೊತಾ ಇದ್ದೀನಿ ಭಾಗ್ಯವರೇ, ಫಾರಿನ್ ಕ್ಲೈಂಟ್ ಬೇರೆ ಬಂದಿದ್ದಾರೆ, ನನ್ನ ಹತ್ರ ನೆಟ್ಟಗಿರೋ ಬಟ್ಟೆನೂ ಇಲ್ಲ ಅಂತ ಹೇಳಿದಾಗ ಕೊನೆಗೆ ಹುಡುಕ್ಬಿಟ್ಟು ಒಂದು ಕೋಟು ಹಾಕ್ಕೊತಾನೆ. ಸರಿ, ನಾನು ಆನ್ಲೈನಲ್ಲಿ ಮಾಡ್ತೀನಿ ಅಂತ ಹೇಳಿ ಮೀಟಿಂಗ್ ಈ ಕಡೆ ಶುರು ಮಾಡ್ತಾನೆ ಆದಿ. ಅಲ್ಲೇ ಮನೆಯಲ್ಲೇ ಇದ್ಕೊಂಡು ಒಂದು ರೂಮಲ್ಲಿ ಇದ್ಕೊಂಡು ಮೀಟಿಂಗ್ ಶುರು ಮಾಡ್ತಾನೆ. ಈ ಕಡೆ ಭಾಗ್ಯವ್ರ ಅತ್ತೆ ಕುಸುಮ ಅವ್ರು ಬಂದು ಅವನು ಮಾತಾಡಬೇಕಾದ್ರೆ ಹಿಂಗೆ ಕೈ ಸನ್ನೆ ಮಾಡಬೇಕಾದ್ರೆ ಜೋರಾಗಿ ನಗ್ತಾ ಇರ್ತಾರೆ. ಆದರೂ ಅವನು ಆ ಕಡೆ ಹೋಗಿ ಹೋಗಿ ಅಂತ ಹೇಳಿ ಸನ್ನೆ ಮಾಡ್ತಾ ಇರ್ತಾನೆ. ಭಾಗ್ಯ ಅವರು ಕರೀತಾರೆ, ಬನ್ನಿ ಅತ್ತೆ ಈ ಕಡೆ ಅಂತ ಹೇಳಿದಾಗ ಈ ಕಡೆ ಜೋರಾಗಿ ನಗ್ತಾ ಇರ್ತಾರೆ. ಆಗ ಯಾಕತ್ತೆ ಹಂಗೆ ನಗ್ತಾ ಇದ್ದೀರಾ ಅಂತ ಅಂದರೆ, ಅಯ್ಯೋ ಸುಮ್ಮನಿರೇ, ಅವ್ನ ಫಜೀತಿ ನೋಡಬೇಕಿತ್ತು, ನನಗಂತೂ ನಗು ಬರ್ತಾ ಇದೆ ಅಂತ ಹೇಳಿ ನಗ್ತಾರೆ. ಅಯ್ಯೋ ಮೀಟಿಂಗಲ್ಲಿದ್ದಾರೆ, ಸುಮ್ಮನೆ ರೀ ಅತ್ತೆ, ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿ ಈ ಕಡೆ ಭಾಗ್ಯ ಹೇಳ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.